ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 news Kannada ವಾಹಿನಿ. ನಮಸ್ಕಾರ ವೀಕ್ಷಕರೇ, RT ನ್ಯೂಸ್ಗೆ ಸ್ವಾಗತ.
ಕರ್ನಾಟಕ ರಾಜ್ಯಕ್ಕೆ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ನಮ್ಮ ನೀರು.
ಮೊದಲನೇದಾಗಿ ನಮ್ಮ ಪರಮ ಪೂಜ್ಯ ಜಗದ್ಗುರು ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಅವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕೆ ಆಗಲಿಲ್ಲ. ಅವರಿಗೂ ಕೂಡ ಸ್ವಾಗತ ಕೋರೋಣ. ನಂತರ ಎರಡನೇದಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂಥ ಮಹಾಂತೇಶ್ ಕಮತ್ ಅವರಿಗೆ ಸ್ವಾಗತ ಕೋರುತ್ತಾ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಜೈ ಜವಾನ್, ಏನೇ ಬರಲಿ.
ಜಯವಾಗಲಿ. ಒಗ್ಗಟ್ಟಿರಲಿ. ಜೈ ಕಿಸಾನ್. ಒಗ್ಗಟ್ಟಿರಲಿ.
ಹೆಚ್ಚಿಗೆ ಮಾತಾಡುವಂಥ ಇವು ಸಮಯನೂ ಅಲ್ಲ, ಯಾಕಂದ್ರೆ ಆಲ್ರೆಡಿ ನಮ್ಮ ಈ ಕಾರ್ಯಕ್ರಮ ಲೇಟ್ ಆಗೈತಿ. ಎಲ್ಲರಿಗೂ ಮಾತಾಡಕ್ಕಂತ ಅವಕಾಶ ಕೊಡೋಣ. ಬಟ್ ಆದ್ರೆ ಒಂದ ಒಂದ ಕಳಕಳಿ ಏನಂದ್ರ, ನಮ್ಮ ತಾಲೂಕಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆಯಲ್ಲ, ಸುಮಾರು ವರ್ಷಗಳಿಂದ ನಮ್ಮ ತಾಲೂಕಿನ 75% ಭಾಗಗಳಿಗೆ ಇವತ್ತು ಜಮೀನುಗಳಿಗೆ ನೀರಿಲ್ಲ. ಕಾರಣ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಅದಕ್ಕಾಗಿ ಎಲ್ಲ ರೈತರಿಗೆ ಮನವಿ ಏನ್ ಮಾಡೋದಂದ್ರ, ಸಂಘಟನೆಯನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಲಪಡಿಸಿ ಈ ಹೋರಾಟ ಇವತ್ತು ಸ್ಟಾರ್ಟ್ ಮಾಡಿದೆವು, ನಿರಂತರವಾಗಿ ಹೋರಾಟ ಮಾಡೋದಿದೆ. ಅದಕ್ಕಾಗಿ ಎಲ್ಲ ರೈತರು ತಮ್ಮ ಊರು ಗ್ರಾಮಗಳಿಗೆ ತೆರಳಿದ ನಂತರ ಈ ಸಂಘಟನೆ ಬಗ್ಗೆ ಮನವರಿಕೆ ಮಾಡಿಕೊಂಡು ಪ್ರತಿಯೊಂದು ಮನೆ ಮನೆಗೆ ತಿಳಿಸುವಂತ ಕೆಲಸ ಆಗಬೇಕಾಗಿದೆ. ಈ ಭಾಗದ ಸಂಕೇಶ್ವರ ಭಾಗದ ಒಂದು ಹಳ್ಳಿಗೆ ಇವತ್ತು ಹೋಗಿ ನೋಡಿದ್ರ ದನ ಕರಗಳಿಗೆ ಇವತ್ತು ಕುಡಿಯಾಕ ನೀರಿಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಎರಡು ಡ್ಯಾಮ್ ಇದ್ರೆ, ಒಂದು ಶಿರೂರು ಡ್ಯಾಮ್, ಒಂದು ಹಿಡಕಲ್ ಡ್ಯಾಮ್ ನೀರಿದ್ರೆ ಇವತ್ತು 500-600 ಕಿಲೋಮೀಟರ್ ನೀರು ನಮ್ಮ ನೀರು ಹೋಗುತ್ತಾ. ಇಲ್ಲಿ ಸಮೀಪ ನಾವು 20-36 ಕಿಲೋಮೀಟರ್ ನಾವು ಇದ್ದಾರೆ, ಇವತ್ತು ಆ ನೀರು ವಂಚಿತ ಆಗಿದಾರ. ಕಾರಣ ಏನಂದ್ರ ನಮ್ಮಲ್ಲಿ ಇರುವಂತ ಈ ಒಗ್ಗಟ್ಟ ಇನ್ನು ಹೆಚ್ಚಿಗೆ ಆದ್ರ ಈ ಪ್ರಮಾಣದಾಗ ಈ ನಮ್ಮ ಕ್ಷೇತ್ರ ನೀರಾವರಿ ಆಗಬಹುದು ಅನ್ನೋ ಒಂದು ಕನಸಿದೆ ರೈತರದ. ದಯಮಾಡಿ ಈ ಸಂಘಟನೆಯನ್ನ ಬಲಪಡಿಸಕ ಎಲ್ಲಾ ರೈತರು ಹುಮ್ಮಸ್ಸಿನಿಂದ ದುಡಿಬೇಕಂತ ಕೇಳಿಕೊಳ್ತೇನೆ.
ಈ ನೀರನ್ನ ಓದು, ಯಾಕಂತಂದ್ರೆ ಈಗ ಧಾರವಾಡ ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಗತ್ತಿದೆ. ಅದು ಯಾರ್ದು ಕೂಡ ರೈತರು ಯಾರು ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿಗಳು ಕಟ್ಟಕ್ ಸಾಧ್ಯ ಐತನಪ್ಪ?
ಯಾರು ಕಟ್ಟಲ್ಲ. ಇವತ್ತಿನ ಕಾಲದ ರಾಜಕಾರಣಿಗಳ ಹೆಂಡ್ರು ಮಕ್ಕಳು ಅವರು ಒಂದ್ ಬಿಟ್ಟು ನಾಲ್ಕು ನಾಲ್ಕು ಫ್ಯಾಕ್ಟ್ರಿ ಕಟ್ಟಾಕತ್ತಾರ. ಇವತ್ತು ನಾವು ಕೋಆಪರೇಟಿವ್ ಸೆಕ್ಟರ್ ಸಕ್ಕರೆ ಕಾರ್ಖಾನೆಯನ್ನು ಕಟ್ಟಿದ್ರೆ ಅದು 3 ವರ್ಷದಾಗ 3 ಪಟ್ಟು ಸಾಲ. ಇವತ್ತು ನಮ್ಮದೇ ಒಂದು ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಅಂತ ಮಾತಾಡ್ತೇನೆ ನಾನು. ಸುಮಾರು ವರ್ಷಗಳಿಂದ ಫ್ಯಾಕ್ಟರಿ ಕಟ್ಟಿದ್ರು ಕೂಡ ಇವತ್ತು 250 ಕೋಟಿ ಸಾಲಕ್ಕಿಂತ ಹೆಚ್ಚು ಮಾಡ್ಕೊಂಡತ್ತೆ. ಇವತ್ತು ನಿನ್ನೆ ಕಟ್ಟಿದಂತ ಫ್ಯಾಕ್ಟರಿ ಅವರು ಮರನೇ ವರ್ಷಕ್ಕೆ ನಾಲ್ಕು ನಾಲ್ಕು ಫ್ಯಾಕ್ಟ್ರಿ, ಎರಡೆರಡು ಫ್ಯಾಕ್ಟ್ರಿ ಕಟ್ಟಾಕತ್ತಾರ. ಅರ್ಥ ಮಾಡ್ಕೋಬೇಕು ನೀವು. ಯಾಕಂದ್ರೆ ಕೋಆಪರೇಟಿವ್ ಸೆಕ್ಟರ್ಗಳು ಕೂಡ ನಾವು ರಾಜಕಾರಣಿಯವ್ರ ಕೈಯಲ್ಲಿ ಕೊಟ್ಟಿದ್ರಿಂದ ಇವತ್ತು ಹೇಳಿದ್ರಲ್ಲ ನಮ್ ಕಾಂಬ್ಳೆ ಅವ್ರು ಒತ್ತಾಯ ಪೂರ್ವಕವಾಗಿ ಹೇಳಿದ್ರು ಏನಪ್ಪಾ ಅಂದ್ರೆ ನಮ್ಮ ರೈತರಲ್ಲಿ ಒಗ್ಗಟ್ಟಿಲ್ಲ.
ಇಲ್ಲಿ ಜನಪ್ರತಿನಿಧಿಗಳು ಇಲ್ಲಿ ಇವತ್ತಿನವರೆಗೆ ನಮ್ಮ ಜಿಲ್ಲೆಯಲ್ಲಿ 16 ಜನ 18 ಜನ ಶಾಸಕರದರು, ಇಬ್ಬರು ಮಂದಿ ಸಚಿವರದರು, 3 ಜನ ರಾಜ್ಯಸಭಾ ಸದಸ್ಯರದರು, ಇಬ್ಬರು ಜನ ಲೋಕಸಭಾ ಸದಸ್ಯರದರು. ಇವರೆಲ್ಲರೂ ನಮ್ಮ ಜಿಲ್ಲೆದಾಗ ಇದ್ದು ಉಪಯೋಗ ಇಲ್ದಂಗ ಆಗೈತಿ. ಯಾಕಂದ್ರೆ ನಮ್ಮ ಜಿಲ್ಲೆ ದುರದೃಷ್ಟ ಕಷ್ಟ ಕಾಲದಾಗ ಇದ್ರು ಕೂಡ ಇವ್ರು ಇದು ಈ ಕಡೆ ಗಮನ ಹರಿಸ್ತಾ ಇಲ್ಲ.
ಆಡಳಿತದೊಳಗಿರುವಂತ ಎಲ್ಲಾ ಪಕ್ಷಗಳು ಸಾಮೀಲ್ ಹಾಕೊಂಡ ಕಾರ್ಖಾನೆ ಮಾಲೀಕರ ಎಂಜಲಾತಿಂದ ಕಾರ್ಖಾನೆ ಮಾಲೀಕರು ಗುಲಾಮರಾಗಿ ಕೆಲಸ ಮಾಡಕತ್ತಾರ ಅಂದ್ರೆ ಬಹುತೇಕ ತಪ್ಪಾಗ್ಲಿಕ್ಕಿಲ್ಲ. ಆ ಕಾರಣಕ್ಕನ ಇಲ್ಲಿಂದ ನೀರು ಒಯ್ಯಾಕತ್ತಾರ. ಎಲ್ಲಿಂದ ನೀರು? ಧಾರವಾಡ ಜಿಲ್ಲಾಕ ಅಲ್ಲಿ ನದಿಗಳು ಆ ಕಡೆ ಅದಾವ, ಕಾಳಿ ನದಿ ಪದಿ ಅದಾವ, ಗೊತ್ತೈತಿ ನಿಮ್ಗೆಲ್ಲ. ಆ ಕಡೆ ಬಿಟ್ಟು ಇಲ್ಲಿ ನೀರು ಯಾಕೆ ಒಯ್ಯಾಕತ್ತಾರ ಅಂದ್ರೆ ಅವ್ರು ಎಂಜಲಾ ತಿಂತಾರೆ, ಅವ್ರು ಆ ಕಾರ್ಖಾನೆ ಮಾಲೀಕರು ಎಂಜಲಾ ತಿಂದಾರ. ಹಂಗಾರೆ ಇದನ್ನ ನಾವು ಗುರುತಿಸ್ಕೊಂಡ ನಾವು ಯಾವ ರೀತಿ ಹೋರಾಟಕ್ಕೆ ತಯಾರಾಗ್ಬೇಕಂತಂದ್ರೆ ಈ ಹುಕ್ಕೇರಿ ತಾಲೂಕಿನ ಪ್ರತಿಯೊಬ್ಬ ರೈತರು ತಯಾರಾಗ್ಬೇಕು. ಇವತ್ತು ಇಲ್ಲಿ ಬಸ್ ಬಂದೈತಿ, ಒಬ್ಬ ಬಸ್ ಡ್ರೈವರ್ನೋ ಕಂಡಕ್ಟರ್ನೋ ಬಡದ್ರಿ ಅಂದ್ರೆ ಇಡೀ ಕರ್ನಾಟಕದ ಬಸ್ ಎಲ್ಲ ಬಂದಾಕಾವ. ಏನ್ ಕೇವಲ ಹುಕ್ಕೇರಿ ಒಟ್ಟ ಬಂದಾಕಾವ? ಇಡೀ ಕರ್ನಾಟಕದ್ದು ಬಂದಾಕಾವ. ಮತ್ತೊಬ್ಬ ಸರ್ಕಾರಿ ನೌಕರಿ ಆಫೀಸ್ನಾಗ ಹೋಗ್ರಿ, ಒಬ್ಬ ನೌಕರನ ಬಡದ್ರೆ ಇಡೀ ಕರ್ನಾಟಕದ ಎಲ್ಲಾ ಕಚೇರಿಗಳು ಬಂದಾಕಾವ. ಹಂಗಾರೆ ನಮ್ಮಲ್ಲಿ ಏನು ದುರ್ಗವಾಗೈತಿ, ನಾವ್ ಯಾಕೆ ಮಾಡುವಲ್ಲಿ ಅಂತಂದ್ರೆ ಬಹುತೇಕ ನಾವು ರೈತರ ಹೊಲದಾಗನ ಕಡ್ದಾಡಕತ್ತೇವು, ಹೊಲದ ಹಾಳ್ಯಾಗ ಬಡದಾಡಕತ್ತೇವು. ನಮ್ದೊಂದ್ ಸೀಡ್ ಹುಲ್ಲು ಕೂಕೊಂಡು ಹೋಗಿದಾನವ, ಅವನು ಬಿಡುದೇ ಬೇಡ ಅಂತೇಳಿ ನಾ ಸಾಯುವಾಗ ಮತ್ ನನ್ನ ಮಕ್ಕಳಿಗೆ ಹೇಳಿ ಸಾಯಾಕತ್ತೇನೆ ನಾ, ಆ ಹುಲ್ಲು ಕೂಕೊಂಡು ಹೋಗಿದಾನಂತೇಳಿ. ಅದಕ್ಕೆ ನಮ್ಮಲ್ಲಿ ಇರುವಂತ ಸಣ್ಣತನಗಳನ್ನು ಬಿಟ್ಟ ಮೂಲ ಉದ್ದೇಶ ಗುರಿ ಹೋರಾಟದ ಮುಖಾಂತರ ಪಡ್ಕೊಳ್ಬೇಕನ್ನುವಂಥದ್ದಲ್ಲ. ಒಂದ್ ಸ್ವಲ್ಪ ದಿವಸ ಏನೋ ಹೋರಾಟ ಮಾಡ್ರಿ, ಕೊನೆಗೆ ಈ ದೇಶದ ಈ ಭಾಗದ ಶಾಸಕರು ಎಂಪಿಗಳು ಏನದಾರಲ್ಲ ಅವ್ರ ಮನೆ ಮುಂದೆ ಹೋಗಿ ಕುಂಡ್ರು. ಯಾಕಂದ್ರೆ ಅವ್ರು ಮಾಡ್ಬೇಕಲ್ಲ, ನಾವು ಮಾಡೋದಲ್ಲಿದ ಅವ್ರು ಮಾಡ್ಬೇಕಾಗೈತಿ. ಅದಕ್ಕೆ ಅವ್ರ ಬಾಗಿಲಿಗೆ ಹೋಗಿ ಕುಂಡ್ರುವಂತದ್ದನ್ನ ಇವತ್ತು ಎಚ್ಚರಿಕೆ ಕೊಟ್ಟು ಹೋಗೋನು. ಏನ್ ಸ್ವಲ್ಪ ದಿವಸದೊಳಗ ಕಾರ್ಯಪ್ರವೃತ್ತರಾದ್ರೂ ಬಹುತೇಕ ಇವ್ರಿಗೆ ಕಣ್ಣ ಕಿವಿ ಮೂಗ ಎಲ್ಲ ಐತಿ ಅಂತ ತಿಳ್ಕೊತೇವು. ಇಲ್ಲಂದ್ರೆ ಇವರೆಲ್ಲ ಪಂಚೇಂದ್ರಿಯಗಳನ್ನ ಕಳ್ಕೊಂಡ ಮಸ್ತಿ ಬಂದಂತ ಕ್ವಾನ್ಗಳಾಗಿದಾರಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ತಹಸೀಲ್ದಾರ್ಗೆ ಅವ್ರಿಗೆ ಮನವಿ ಮಾಡಿದತ್ತ, ಮೇಡಮ್ ನೀವು ಬಂದು ಇದನ್ನ ಮನವಿ ಸ್ವೀಕರಿಸ್ಬೇಕಂದ್ರೆ ಉಪ ತಹಸೀಲ್ದಾರ್ ಕಳಿಸಿದಾರೆ. ಅವ್ರಿಗೆ ರಾಜಕೀಯ ಒತ್ತಡ ಎಟ್ಟಿರ್ಬೇಕು, ವಿಚಾರ ಮಾಡ್ರಿ ನೀವು. ಸರ, ತಹಸೀಲ್ದಾರ್ ಅವ್ರು ಬಂದ್ರ ಮನವಿ ಕೊಡ್ತೀವಿ, ಇಲ್ಲ ಈ ರೋಡ್ ಬ್ಲಾಕ್ ಮಾಡ್ತೀವಿ, ನೀವು ನಮ್ಮನ್ನ ಅರೆಸ್ಟ್ ಮಾಡೋದ್ರೆ ಮಾಡ್ಬೋದು. ಇದ್ರ ನಾವು ಸತಸಿದ್ಧವಾಗಿ ನಿಂತಿದ್ದೆವು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇದು ಅಧಿಕಾರಿಗಳು ಕೂಡ ಒಂದು ರಾಜಕಾರಣಿಗಳಿಗೆ ಬೆದರಿಕೆ ಹಾಕಿದ ನಂತರ ಅಲ್ಲೇ ಕುಳಿತುಕೋಬಾರದು. ನಾವು ಮುಂದೆ ಅಡ್ವಾನ್ಸ್ ಹೇಳಿದೆವು, ನಾವು 2 ದಿವಸ ಮುಂಚಿತನ ನಾವು ಅವ್ರ ಕಡೆ ಪರ್ಮಿಷನ್ ತಗೊಂಡಿದ್ದೇವೆ. ಸುಮಾರು ಹುಬ್ಬಳ್ಳಿ ಧಾರವಾಡ ನೀರಾವರಿಗೆ ಈಗಾಗಲೇ ಹಲವಾರು ಬಾರಿ ನಾವು ಒಂದು ಹೋರಾಟ ಮುಖಾಂತರ ಮನವಿ ಕೊಟ್ಟಿದ್ದೇವೆ, DC ಅವ್ರಿಗೆ ಕೊಟ್ಟಿದ್ದೇವೆ, ಎಲ್ಲ ಕೊಟ್ಟಿದ್ದೇವೆ.
ಎರಡು ಯೋಜನೆ, ಒಂದು ಅಡವಿ ಸಿದ್ದೇಶ್ವರ ಮತ್ತು ಒಂದು ಶಂಕರ್ಲಿಂಗ ಯಾತ ನೀರಾವರಿ ಯೋಜನೆಗಳು ಪ್ರಾರಂಭ ಆಗಿದಾವ. ತಾವೆಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ರೈತರು ನೋಡಿರ್ಬೇಕು. ಆ ಪೈಪ್ಲೈನ್ ಪರಿಸ್ಥಿತಿ ನೋಡ್ರೆ ಆ ಹೊಲದಾಗ ಎಂದೂ ರೈತ ಇನ್ನೊಂದು ಬಿತ್ತನೆ ಮಾಡಕ ಹೋಗುದು ನಾವು. ಯಾಕಂತಂದ್ರೆ ಒಂದು ಶುದ್ಧವಾಗಿ ಅದು ನೀರು ಹಾಕತಿ ಅಥವಾ ನೀರು ನಾವು ರೈತರು ಉಪಯೋಗ ಮಾಡ್ತಾವ ಅಂತಕ್ಕಂಥ ಒಂದೇ ಯೋಜನೆ ಇಲ್ಲ ಅದ್ರ. ಯಾಕೆ ಈ ಮಾತನ್ನ ಹೇಳ್ತಾರೆ? ಇಂಜಿನಿಯರ್ ಹೆಂಗ್ ಚೆಕ್ ಮಾಡಿದಾರ, ಅದ್ರ ಪ್ಲಾನ್ ಏನ, ಅದ್ರ ರೈತರಿಗೆ ಉಪಯೋಗ ಆಕತಿ ಇಲ್ಲ, ಆ ಪೈಪ್ಲೈನ್ ಅಲ್ಲಿ ಸರಿ ಆಕತ್ತೋ ಇಲ್ಲ ಅನ್ನೋದೊಂದು ಸಹಿತ ವಿಚಾರ ಇಲ್ಲ. ರೈತರು ಸಿಕ್ಕಲ್ಲನ್ನ ಹಡ್ಡಿ ಜಮೀನುಗಳನ್ನ ಲೆವೆಲ್ ಮಾಡದೆ ಅವನು ಹಾಳು ಮಾಡುವಂತ ವ್ಯವಸ್ಥೆ ಕೂಡ ಇವತ್ತು ಇಂಜಿನಿಯರ್ ಅಧಿಕಾರಿಗಳು ಮಾಡ್ತಾ ಇದಾರೆ. ಅದನ್ನ ನೋಡ್ತಾ ಇರೋದು ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ಈ ಸಭೆಯ ಮುಖಾಂತರ ವಿನಂತಿಯನ್ನು ಇನ್ನೂ ಅಧಿಕಾರಿಗಳಿಗೆ ಒಂದು ವಿನಂತಿಯನ್ನು ಮಾಡ್ತಾನೋ, ಇವೆರಡು ಯೋಜನೆಗಳು ಕನಸಿನ ಹೋರಾಟ, ರೈತ ಹೋರಾಟಗಾರರ ಯೋಜನೆಗಳಾಗಿರೋದ್ರಿಂದ ದಯವಿಟ್ಟು ಅವನ ಕಣ್ಣು ತೆಗೆದು ಇನ್ನಾದ್ರೂ ಅಧಿಕಾರಿಗಳು ನೋಡಿ ಅವನು ಸರಿ ಮಾಡ್ಬೇಕಂತಕ್ಕಂಥ ಈ ಸಭೆಯ ಮುಖಾಂತರ ಒಂದು ವಿನಂತಿಯನ್ನ ಮಾಡ್ತಾನೆ. ಅದರ ಜೊತೆಗೆ ಇವತ್ತು ನಮ್ಮ ಸಂಘದ ವತಿಯಿಂದ ಈ ರೈತ ಹೋರಾಟಕ್ಕೆ ನಮ್ಮ ವಕೀಲ ಸಂಘದ ವತಿಯಿಂದ ತುಂಬ ಹೃದಯದ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಇವತ್ತು ನಮ್ಮ ಒಂದು ಮನವಿಯನ್ನು ಕೂಡ ನಮ್ಮೆಲ್ಲ ವಕೀಲರು ಮೇಲ್ಗಡೆ ಬರಬೇಕು. ಇವತ್ತು ರಾಜ್ಯದ ಅಧ್ಯಕ್ಷರಿಗೆ ಅದೊಂದು ಮನವಿಯನ್ನ ಕೊಡ್ತಾ ಇದ್ದೇವೆ.